ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಶುಭ. ಇವತ್ತಿನ ದಿನ ನಾನು ಒಂದು ಸೂಪರ್ ಆಗಿರುವಂತಹ ಒಂದು ಸ್ವೀಟ್ ರೆಸಿಪಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ sweet recipe, ಅದು ಕೂಡ ತುಂಬಾ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇದು ರಾಗಿಯಿಂದ ಮಾಡ್ತಿರುವಂಥದ್ದು. ಬೆಲ್ಲ ಮತ್ತು ತೆಂಗಿನಕಾಯಿ ಇದೆಲ್ಲವನ್ನು ಕೂಡ ಯೂಸ್ ಮಾಡಿಕೊಂಡು ಮಾಡ್ಕೊಳ್ತಿರುವಂತಹ ರೆಸಿಪಿ. ಇವತ್ತು ಬೆಳಗ್ಗೆ ಎಲ್ಲ ನನ್ನ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಪೂಜೆ ಆಗಿರ್ಬೋದು ಎಲ್ಲವನ್ನು ಮುಗಿಸ್ಕೊಂಡು ಆದ ನಂತರನೇ ನಾನು ಈ ತಿಂಡಿ ಎಲ್ಲ ಮಾಡ್ಕೊಂಡಾದ ನಂತರ ನಾನು ಈ ಸ್ವೀಟ್ ರೆಸಿಪಿಯನ್ನು ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಈ ಸ್ವೀಟ್ ರೆಸಿಪಿಯನ್ನು ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಕಪ್ ಆಗುವಷ್ಟು ರಾಗಿಯನ್ನು ನಾನು ಓವರ್ ನೈಟ್ ಅಂದರೆ ಎಂಟು ಗಂಟೆಗಳ ಕಾಲ ನಾನು ನೆನೆಸ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ನೆಂದರೆ ನಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಬರುತ್ತೆ. ತಿನ್ನೋದಕ್ಕೂ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಒಂಥರ ಇದು. ನೋಡಿ, ಇದು ಈ ಥರ ಬರುತ್ತೆ ಈ ಸ್ವೀಟ್. ಇದು ತುಂಬ ಈಸಿಯಾಗಿಯೂ ಕೂಡ ಮಾಡ್ಕೊಳ್ಬೋದು. ತುಂಬ ಆರೋಗ್ಯಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ತುಂಬಾ ಹೆಲ್ದಿ ಆದಂತಹ sweet recipe ಅಂತಲೇ ಹೇಳ್ಬೋದು. ಇದನ್ನು ಇವಾಗ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ನೋಡ್ಕೊಂಡು ಬರೋಣ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ಇದನ್ನು. ಇದಕ್ಕೆ ನಾನು ಒಂದು ಕಾಲು ಕಪ್ ಆಗುವಷ್ಟು ರಾಗಿಯನ್ನು ನಾನು ರಾತ್ರಿಯೇ ನೀಟಾಗಿ ವಾಶ್ ಮಾಡಿಕೊಂಡು ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಇದೆಲ್ಲ ರಾತ್ರಿ ನೆನೆಸಿದ್ರೆ ನಮಗೆ ಮೆತ್ತಗೆ ನಮಗೆ ರುಬ್ಬೋದಕ್ಕೂ ಕೂಡ ಈಸಿಯಾಗಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ನೆನೆಸ್ಕೊಂಡಿದ್ದೆ ರಾತ್ರಿಯೇ. ಇವಾಗ ಇದನ್ನು ನಾನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಒಂದು ಕಪ್ ಆಗುವಷ್ಟು ರಾಗಿಯನ್ನು ನಾವು ವಾಶ್ ಮಾಡಿಕೊಂಡು ತಗೊಳ್ಬೇಕಾಗತ್ತೆ. ರಾಗಿಯನ್ನು ಹಾಕ್ಕೊಂಡಾದ ನಂತರ ನಾವು ಇದಕ್ಕೆ ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ಬೇಕು. ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ಳೋಣ ಇವಾಗ. ಇದು ಬೇರೆ ಬೇರೆಯೂ ಕೂಡ ನಾವು ರುಬ್ಕೊಳ್ಬೋದು. ನಾನು ಇದಕ್ಕೆ ಒಟ್ಟಿಗೆನೇ ರುಬ್ಕೊಳ್ತಾ ಇದ್ದೀನಿ. ತುಂಬ ನೈಸ್ ಆಗಬೇಕು ಇದು, ಆವಾಗ ತುಂಬಾ ಚೆನ್ನಾಗಾಗುತ್ತೆ ಈ ಸ್ವೀಟು. ಅದಕ್ಕೋಸ್ಕರ ನಾನು ಜೊತೆಯಲ್ಲಿನೇ ನಾನು ಹಾಕ್ಕೊಂಡು ಈ ಥರ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ನಾವು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಬೇಕು. ನಾವು ಯಾವುದಾದ್ರೂ ಒಂದು ಸ್ವೀಟ್ ಮಾಡ್ಕೊಳ್ಳುವಾಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಉಪ್ಪನ್ನು. ಇವಾಗ ನಾನು ಇದಕ್ಕೆ ಏಲಕ್ಕಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪೌಡರನ್ನು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಇದರಲ್ಲಿ ಸ್ಮೆಲ್ಲು, ಅದಕ್ಕೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. ನಾನಿವಾಗ ಒಂದು ಕಪ್ಪು ರಾಗಿಯನ್ನು ತಗೊಂಡಿದ್ದೆ, ಹಾಗೆಯೇ ಒಂದು ಕಪ್ಪು ತೆಂಗಿನಕಾಯಿಯನ್ನು ಕೂಡ ತಗೊಂಡಿದ್ದೆ. ಅದಕ್ಕೆ ನಾನಿವಾಗ ಬೆಲ್ಲವನ್ನು ಸಣ್ಣದಾಗಿ ಗುದ್ಕೊಂಡು ಒಂದು ಕಪ್ ಆಗುವಷ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಒಂದು ಅಳತೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಬೋದು. ನಾವು ಇವಾಗ ಸಾಕಾಗಿಲ್ಲ ಅಂದ್ರೂ ಕೂಡ ಸ್ವೀಟ್ ಬೇಕಿದ್ದರೆ ಮುಂದೆನೂ ಕೂಡ ಹಾಕ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಇದನ್ನು ನಾವಿವಾಗ ಒಂದು ಸ್ಟ್ರೈನರ್ನ ತಗೊಂಡು ಶೋಧಿಸ್ಕೊಳ್ಳೋಣ. ಸ್ಟ್ರೈನರ್ ಇಲ್ಲ ಅಂದ್ರೂ ಕೂಡ ನಾವು ಬಟ್ಟೆಯಲ್ಲೂ ಕೂಡ ಶೋಧಿಸ್ಕೊಳ್ಬೋದು. ಹಾಗೆ ಒಂದು ತೆಳುವಾದ ವೈಟ್ ಬಟ್ಟೆ ಇರುತ್ತೆ ನೋಡಿ, ಅದರಲ್ಲೂ ಕೂಡ ನಾವು ಶೋಧಿಸ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದರಲ್ಲಿ ಶೋಧಿಸ್ಕೊಳ್ತಾ ಇದ್ದೀನಿ, ಆದರೆ ಇದು ಸರಿಯಾಗಿ ಅಷ್ಟೊಂದು ಬರ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಇನ್ನೊಂದು ದೊಡ್ಡದಾದಂತಹ ಸ್ಟ್ರೈನರ್ನ ತಗೊಂಡು ಈ ಥರ ಶೋಧಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ಆದ ನಂತರ ನಾವು ಪುನಃ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇನ್ನೊಂದು ಸರಿ ನಾವು ರುಬ್ಕೊಳ್ಬೇಕಾಗುತ್ತೆ. ನಾವು ಎರಡು ಸರಿನೂ ಕೂಡ ಹಾಕ್ಕೊಂಡು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾನು ರುಬ್ಕೊಳ್ತಾ ಇದ್ದೀನಿ. ಎರಡು ಸರಿನೂ ಕೂಡ ನಾವು ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀಟಾಗಿ ರುಬ್ಕೊಳ್ಳೋಣ. ಇವಾಗ ಇದನ್ನು ಸಪ್ರೇಟ್ ಸಪ್ರೇಟಾಗಿಯೂ ಕೂಡ ನಾವು ರುಬ್ಕೊಳ್ಬೋದು. ಆದರೆ ನಾನು ಇದನ್ನು ಹಾಗೆಯೇ ಒಂದು ಒಟ್ಟಿಗೆನೇ ರುಬ್ಕೊಳ್ತಾ ಇದ್ದೀನಿ. ಒಟ್ಟಿಗೆ ರುಬ್ಬಿದ್ರೇ ನನಗೆ ಬೇಗ ನುಣ್ಣಗಾಗುತ್ತೆ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಎಲ್ಲವನ್ನು ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಎರಡನೇ ಸರಿನೂ ಕೂಡ ನಾನು ಈ ರೀತಿಯಾಗಿ ರುಬ್ಕೊಂಡು ಇದನ್ನು ಕೂಡ ಅಷ್ಟೇ ನೀಟಾಗಿ ಶೋಧಿಸ್ಕೊಳ್ತೀನಿ. ಇದೆಲ್ಲವನ್ನು ಶೋಧಿಸ್ಕೊಂಡು ಒಂದು ಪಾತ್ರೆಗೆ ನಾವಿವಾಗ ಎತ್ತಿಟ್ಕೊಂಬಿಡೋಣ ಈ ರಾಗಿ ಹಾಲನ್ನು. ಇದೆಲ್ಲವನ್ನು ಕೂಡ ಎತ್ತಿಟ್ಕೊಳ್ಳೋಣ. ಇದಕ್ಕೆ ರಾಗಿ ಹಾಲುಬಾಯಿ ಅಂತಲೂ ಕೂಡ ಹೇಳ್ತಾರೆ, ರಾಗಿ ಮಣ್ಣಿ ಅಂತಲೂ ಕೂಡ ಹೇಳ್ತಾರೆ. ಇದನ್ನು ನಮ್ಮ ಕಡೆ ಇದನ್ನು ಹೆಚ್ಚಾಗಿ ಅಕ್ಕಿಯಲ್ಲಿ ಮಾಡ್ತೀವಿ. ಹಾಗೆಯೇ ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಾಗಿರೋದ್ರಿಂದ ಗೋಧಿಯಲ್ಲೂ ಕೂಡ ನೆನೆಸ್ಬಿಟ್ಟು ಮಾಡ್ತಾರೆ. ಹಾಗೆಯೇ ರಾಗಿಯಲ್ಲೂ ಕೂಡ ಮಾಡಿಕೊಂಡ್ರು ತುಂಬಾ ಚೆನ್ನಾಗಿ ಬರುತ್ತೆ ಇದು. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಈಸಿ ಆದಂತಹ ರೆಸಿಪಿ ಇದು, ಬೇಗನೂ ಕೂಡ ಮಾಡ್ಕೊಳ್ಬೋದು. ಇದೆಲ್ಲ ನೋಡಿ ಈ ಥರ ಉಳಿದ್ಬಿಡುತ್ತೆ. ಇದನ್ನು ನಾವು ಹಾಕಬಾರ್ದು. ಇದನ್ನು ಹಾಕಿದ್ರೆ ಒಂಥರ ದಪ್ಪ ದಪ್ಪ ಅಷ್ಟೊಂದು ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ತುಂಬ ತೆಳುವಾದ ಬಟ್ಟೆಯಲ್ಲೂ ಕೂಡ ಶೋಧಿಸ್ಕೊಂಡು ಮಾಡ್ಕೊಳ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಬರೀ ಒಂಥರ ನೀರು ಥರ ಇರುತ್ತೆ, ಆ ಥರ ಹಾಲನ್ನ ತಗೊಂಡು ಮಾಡ್ತಾರೆ ಈ ಥರ ರಾಗಿ ಹಾಲು ಬಾಯನ್ನು. ನೋಡಿ ಈ ರೀತಿಯಾದಂತಹ ನೋಡಿ ರಾಗಿ ಹಾಲು ರೆಡಿಯಾಗುತ್ತೆ ನಮಗೆ. ಇದನ್ನು ಸಪ್ರೇಟ್ ಸಪ್ರೇಟಾಗಿಯೂ ಕೂಡ ಆಡಿಸ್ಕೊಳ್ಬೋದು. ನನಗೆ ಇದೆಲ್ಲವನ್ನು ಒಟ್ಟಿಗೆ ಹಾಕ್ಕೊಂಡ್ರೆ ತುಂಬ ಈಸಿ ಆಗುತ್ತೆ ಅನಿಸ್ತಾ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಎಲ್ಲವನ್ನು ಒಟ್ಟಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದು ತುಂಬ ಗಟ್ಟಿ ಆದ್ರೂ ನಮಗೆ ಬೇಗ ಬಂದುಬಿಡುತ್ತೆ. ಇದನ್ನು ನಾನು ಸ್ವಲ್ಪ ಗಟ್ಟಿಯಾಗಿಯೇ ಮಾಡ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರು ಸ್ವಲ್ಪ ನೀರಾಗಿ ಮಾಡ್ಕೊಳ್ತಾರೆ, ಅದು ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ.
ಇವಾಗ ನಾನು ಇದನ್ನು ಒಂದು ಮಣ್ಣಿನ ಪಾತ್ರೆಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಣ್ಣಿನ ಪಾತ್ರೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇದು ರಾಗಿ ಹಾಲುಬಾಯಿ ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಈ ಮಣ್ಣಿನ ಪಾತ್ರೆಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾನಿವಾಗ ಈ ಮಣ್ಣಿನ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರಾಗಿ ಹಾಲು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ನಾವು ಇವಾಗ ನೀಟಾಗಿ ತಿರುಗಿಸ್ಕೊಳ್ಬೇಕಾಗುತ್ತೆ. ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ನೀಟಾಗಿ ತಿರುಗಿಸ್ಕೊಳ್ಳೋಣ. ಇದನ್ನು ಸ್ವಲ್ಪ ಇನ್ನು ಇದಾದ ನಂತರ ಇಷ್ಟಲ್ಲದೆ ಇನ್ನೊಂದು ಸ್ವಲ್ಪ ನೀರನ್ನು ಕೂಡ ನಾವು ಹಾಕ್ಕೊಳ್ಬೋದು. ನಮಗೆ ಗೊತ್ತಾಗ್ಬಿಡುತ್ತೆ, ಅದು ಒಂಥರ ಗಂಟು ಗಂಟು ಆದ ಥರ ಬಂದುಬಿಡುತ್ತೆ. ಆವಾಗ ನಾವು ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀಟಾಗಿ ಇವಾಗ ತಿರುಗಿಸ್ಕೊಳ್ಳೋಣ. ನೋಡಿ, ಇವಾಗ ತಿರುಗಿಸ್ಕೊಳ್ಳೋದು ಅಂದರೆ ಸ್ಟಾರ್ಟಿಂಗ್ ನಮಗೆ ತಿರುಗಿಸ್ಕೊಳ್ಳೋದಕ್ಕೆ ಅಷ್ಟೇನೂ ಇರಲ್ಲ, ನಂತರ ನಂತರ ಅದು ಗಟ್ಟಿಯಾಗಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ. ಆವಾಗ ಗಂಟು ಕಟ್ಟೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅಂಥ ಟೈಮ್ನಲ್ಲಿ ನಾವು ನೀಟಾಗಿ ತಿರುಗಿಸ್ಕೊಳ್ತಾ ಇರಬೇಕು. ಹೀಗೆ ಈ ಥರ ಈ ನಾವು ಮುದ್ದೆನ ಮಾಡುವಾಗ ಅಥವಾ ಅಂಬಲಿಯನ್ನು ಮಾಡ್ಕೊಳ್ಳುವಾಗ ತಿರುಗಿಸ್ಕೊಳ್ತೀವಿ ನೋಡಿ, ಅದೇ ರೀತಿಯಾಗಿ ತಳದಲ್ಲಿ ಈ ರೀತಿ ತಿರುಗಿಸ್ಕೊಂಡ್ರೆ ಸಾಕು. ನಾವು ಸ್ಟಾರ್ಟಿಂಗ್ ಹಾಕ್ಕೊಳ್ಳುವಾಗ ಸ್ವಲ್ಪ ದೊಡ್ಡ ಉರಿಯಲ್ಲಿ ಇಟ್ಕೊಂಡು ನಾವು ಈ ಥರ ತಿರುಗಿಸ್ಕೊಳ್ಬೇಕು. ಆ ನಂತರ ನಾವು ಚಿಕ್ಕ ಉರಿಯನ್ನು ಮಾಡ್ಕೊಳ್ಬೇಕು, ಯಾಕೆಂದರೆ ತಳ ಹಿಡಿದ್ಬಿಡುತ್ತೆ, ಹಾಗೆ ಗಂಟು ಗಂಟಾಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇದು ಗಂಟು ಆದ್ರೂ ಕೂಡ ಕೊನೆಯಲ್ಲಿ ನಮಗೆ ಸರಿಯಾಗಿಬಿಡುತ್ತೆ ನೋಡಿ. ಈ ಥರ ತಿರುಗಿಸ್ಕೊಳ್ತಾ ಇರಬೇಕು. ನೋಡಿ, ಇವಾಗ ಇದೆಲ್ಲ ಒಂದು ತಿರುಗಿಸಾದ ನಂತರ ಇದು ತೆಂಗಿನಕಾಯಿ ಎಲ್ಲ ಹಾಕಿರ್ತೀವಲ್ಲ, ಒಂಥರ ಎಣ್ಣೆ ಥರ ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಮಗೆ ಇದಕ್ಕೆ ತುಪ್ಪ ಹಾಕಬೇಕು ಅಂತ ಏನಿಲ್ಲ, ಆದ್ರೂ ಕೂಡ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪವನ್ನು ಹಾಕೊಂಡಾದ ನಂತರ ನಾವು ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದು ಎಲ್ಲ ಚೇಂಜ್ ಆಗ್ತಾ ಬರ್ತಾ ಇದೆ. ನಾವು ಹಾಕಿದ ಮುಂಚೆಗಿಂತನೂ ಇದೆಲ್ಲ ಒಂಥರ ನೋಡಿ ಈ ಥರ ತಳ ಬಿಟ್ಕೊಂಡು ಬಿಟ್ಕೊಂಡು ಬರುತ್ತೆ ನಮಗೆ. ಇದು ಆಗಿದೆ ಅಂತ ಗೊತ್ತಾಗ್ಬಿಡುತ್ತೆ. ತೆಂಗಿನಕಾಯಿ ಹಾಕಿರ್ತೀವಲ್ಲ ನೋಡಿ, ಅಷ್ಟೊಂದು ನಮಗೆ ತಳ ಹಿಡಿಯಲ್ಲ ಇದು. ಇದು ಪಾತ್ರೆನ ಈ ಥರ ಬಿಟ್ಕೊಂಡು ಬಿಟ್ಕೊಂಡು ಬರುತ್ತೆ. ಹಾಗೆಯೇ ನೋಡಿ ಈ ಥರ ತಳ ಎಲ್ಲ ಬಿಟ್ಕೊಂಡು ಬರ್ತಾ ಇರುತ್ತೆ ನಮಗೆ ಇದು ಆದಂಗೆ. ನೋಡಿ, ಒಂಥರ ಟ್ರಾನ್ಸ್ಪರೆಂಟ್ ಥರ ಆಗಿಬಿಡುತ್ತೆ ಕಲರು ಕೂಡ ನೋಡೋದಕ್ಕೆ. ಈ ಥರ ಆದರೆ ನಮಗೆ ಇದು ರೆಡಿ ಆಗುತ್ತೆ ಅಂತ. ಇನ್ನೊಂದು ಹತ್ತು ನಿಮಿಷ ಈ ರೀತಿ ನಾವು ಈ ಥರ ತಿರುಗಿಸ್ಕೊಳ್ಳೋಣ. ಇದು ಒಂದು ಅರ್ಧ ಗಂಟೆಯಲ್ಲಿ ರೆಡಿ ಆಗಿಬಿಡುತ್ತೆ ನಮಗೆ, ಬೇಗನೂ ಕೂಡ ಇದು ಗಟ್ಟಿಯಾಗುತ್ತೆ. ಇವಾಗ ನೋಡಿ, ಒಂದು ಸ್ವಲ್ಪ ಹೊತ್ತು ನಾವು ಒಂದು ಹತ್ತು ನಿಮಿಷ ಹೀಗೆ ತಿರುಗಿಸ್ಕೊಂಡ್ರೆ ನಮಗೆ ಈ ರಾಗಿ ಹಾಲುಬಾಯಿ ಕೂಡ ಈಸಿಯಾಗಿ ರೆಡಿ ಆಗಿಬಿಡುತ್ತೆ. ನೋಡಿ, ಇವಾಗ ಇದು ತಳ ಬಿಟ್ಕೊಂಡು ಬಂದಿದೆ. ಇವಾಗ ನಾನು ಒಂದು ತಟ್ಟೆಗೆ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ನೀಟಾಗಿ ಈ ತಟ್ಟೆಗೆಲ್ಲ ನೀಟಾಗಿ ಸವರ್ಕೊಳ್ಳೋಣ ತುಪ್ಪವನ್ನು. ಆವಾಗ ನಮಗೆ ಅಂಟ್ಕೊಳ್ಳಲ್ಲ. ಇಲ್ಲಾಂದ್ರೂ ಕೂಡ ನಾವು ತೆಂಗಿನಕಾಯಿ ಹಾಕಿರೋದ್ರಿಂದ ಅದು ಅಂಟಲ್ಲ. ಆದ್ರೂ ಕೂಡ ನಾವು ಕಟ್ ಮಾಡುವಾಗ ನೀಟಾಗಿ ಬಿಟ್ಕೊಂಬರಲಿ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ತುಪ್ಪವನ್ನು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಅಥವಾ ತುಪ್ಪ ಯಾವುದನ್ನು ಬೇಕಿದ್ರೂ ನಾವು ತಟ್ಟೆಗೆ ಹಾಕ್ಕೊಳ್ಬೋದು. ನಾವಿವಾಗ ಹಲ್ವ ಎಲ್ಲ ಮಾಡುವಾಗ ಹೇಗೆ ಹಾಕ್ಕೊಳ್ತೀವೋ ಅದೇ ರೀತಿಯಾಗಿ ಹಾಕ್ಕೊಳ್ಳುವಂಥದ್ದು. ನೋಡಿ, ಈ ರೀತಿಯಾಗಿ ಮೊದಲೇ ನಾವು ತಟ್ಟೆಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಏಕೆಂದರೆ ನಾವು ಇದು ಆದ ತಕ್ಷಣ ನಾವು ಸಡನ್ನಾಗಿ ಈ ತಟ್ಟೆಗೆ ಹಾಕ್ಕೊಳ್ಬೇಕಲ್ವ, ಹಾಗಾಗಿ ಮುಂದೆ ನೋಡಿ ಇವಾಗ ರೆಡಿಯಾಗಿದೆ. ಈ ಥರ ಬರುತ್ತೆ ನಮಗೆ ಹಾಕುವಾಗನೂ ಕೂಡ ಅಷ್ಟೇ.
ಇದನ್ನು ನಾವು ಈ ತಟ್ಟೆಯನ್ನು ಹಿಡ್ಕೊಂಡು ಸ್ವಲ್ಪ ಈ ಥರ ಅಲ್ಗಾಡ್ಸಿದ್ರೆ ಸಾಕು, ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ ಹೇಳ್ಬಿಟ್ಟು. ಈ ಬಿಸಿ ಇರುವಾಗಲೇ ಈ ತಟ್ಟೆಯನ್ನು ಹೀಗೆ ಅಲ್ಗಾಡ್ಸಿದ್ರೆ ನಮಗೆ ಎಲ್ಲ ಕಡೆ ಕವರಾಗಿ ನೀಟಾಗಿ ಕೂತ್ಕೊಂಡ್ಬಿಡುತ್ತೆ ತಟ್ಟೆಯಲ್ಲಿ ಈ ರೀತಿಯಾಗಿ. ಇದನ್ನು ಸ್ವಲ್ಪ ಆರಿದ ನಂತರ ನಾವು ಇದನ್ನು ಕಟ್ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿ ಬರುತ್ತೆ. ನಾವು ಇದು ಒಂದು ಸ್ವಲ್ಪನೂ ಕೂಡ ತಳ ಹಿಡಿಯೋಲ್ಲ, ಅಷ್ಟು ನೀಟಾಗಿ ಬರುತ್ತೆ ಇದು. ನೋಡಿ ಇವಾಗ ನಾನು ಸ್ವಲ್ಪ ಆರಿದ ನಂತರ ಇದನ್ನು ಕಟ್ ಮಾಡಿನೂ ಕೂಡ ತೋರಿಸ್ತೀನಿ, ಅಷ್ಟು ಕ್ಲೀನಾಗಿ ಬರುತ್ತೆ. ಒಂದು ಚಾಕು ಅಥವಾ ಇಲ್ಲಾಂದರೆ ಪಿಜ್ಜಾ ಕಟರ್ ಇರುತ್ತೆ ನೋಡಿ, ಆ ಪಿಜ್ಜಾ ಕಟರಿಂದನೂ ಕೂಡ ನಾವು ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೋದು, ಈಸಿಯಾಗಿ ಬಂದುಬಿಡುತ್ತೆ. ಈ ರೀತಿಯಾಗಿ ನಾನು ಎಲ್ಲವನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಇಲ್ಲಿ ದೊಡ್ಡದಾಗಿಯೇ ಕಟ್ ಮಾಡ್ಕೊಳ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ ಇದು. ಸ್ವಲ್ಪನೂ ಕೂಡ ನೋಡಿ ತಟ್ಟೆಗೆ ಅಂಟ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ನೀಟಾಗಿ ಎಲ್ಲದನ್ನು ಕೂಡ ಇದೇ ರೀತಿಯಾಗಿ ಬರುತ್ತೆ, ಒಂದು ಸ್ವಲ್ಪನೂ ಕೂಡ ಅಂಟಲ್ಲ ನೋಡಿ, ಅಷ್ಟು ಚೆನ್ನಾಗಿ ಬರುತ್ತೆ. ನಾವು ಹೇಗೆ ಕಟ್ ಮಾಡ್ಕೊಂಡಿರ್ತೀವೋ ಅದೇ ರೀತಿಯಾಗಿ ಬಂದುಬಿಡುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇದು. ಇದ್ರ ಮೇಲೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಒಂದು ಹೆಲ್ದಿ ಆದಂತಹ ಸ್ವೀಟ್ ರೆಸಿಪಿ ಅಂತಲೇ ಹೇಳ್ಬೋದು. ಮಾಡೋದಕ್ಕೂ ಕೂಡ ತುಂಬ ಈಸಿಯಾಗಿಯೂ ಮಾಡ್ಕೊಳ್ಬೋದು, ಹಾಗೆಯೇ ತಿನ್ನೋದು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಈ ಸ್ವೀಟ್ ರೆಸಿಪಿ. ಒಂದು ಸರಿ ಆದ್ರೂ ಕೂಡ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು. ಇವಾಗ ನೀವು ನೋಡ್ತಾ ಇದ್ದೀರಾ ರಾಗಿ ಹಾಲುಬಾಯಿ ಅಥವಾ ರಾಗಿ ಮಣ್ಣಿ ಈಸಿಯಾಗಿ ತುಂಬಾ ಟೇಸ್ಟಿಯಾಗಿ ರೆಡಿಯಾಗಿದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ರಿಗೂ ಕೂಡ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.